ಈಗ ಹೇಳಿಕೆ ಮತ್ತು ಸರ್ಕಾರದ ಕ್ರಮ ನೋಡಿದ್ರೆ, ಯಾರು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಮೂರ್ತಿಯನ್ನು ಇಟ್ಟಿದ್ದಾರೋ ಅಂತ ಕಿರಣ್ ಅನ್ನುವರ ಮೇಲೆ A1 ಆರೋಪಿ, ಕಲ್ಲು ಹೊಡೆದವರಿಗೆ ಅಮಾಯಕರು ಅನ್ನುವಂಥ ಭಾವನೆಗಳು ಇವತ್ತು ಮುಂದುವರಿತಾ ಇದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮಾಡುವಂಥ ಒಂದೊಂದು ನಿಲುವು ಕೂಡ ಅತ್ಯಂತ ಖಂಡನಾರ್ಹವಾಗಿದೆ. ಮತ್ತು ಈ ಜಗತ್ತಿನಲ್ಲಿ ನಾವು ಕಂಡಿರುವಂಥ ಸತ್ಯ ಏನಂತ ಹೇಳಿದ್ರೆ, ಬಹುಸಂಖ್ಯಾತರಿಂದ ಅಲ್ಪಸಂಖ್ಯಾತರ ಮೇಲೆ ಕೆಲವು ಕಡೆಗಳಲ್ಲಿ ತೊಂದರೆ ಆಗುತ್ತೆ ಅಂತ ನಾವು ಕೇಳಿದೆವು. ಆದರೆ ಕರ್ನಾಟಕದಲ್ಲಿ ಹಾಗಲ್ಲ, ಅಲ್ಪಸಂಖ್ಯಾತರಿಂದಲೇ ಬಹುಸಂಖ್ಯಾತರು ಬದುಕಲಿಕ್ಕೆ ಆಗದಿರುವಂಥ ಪರಿಸ್ಥಿತಿಯನ್ನು ಸರ್ಕಾರ ಇವತ್ತು ನಿರ್ಮಾಣ ಮಾಡಿರುವಂಥ ಒಂದು ಅಪರೂಪದ ಘಟನೆ, ಅಪರೂಪದ ದೌರ್ಜನ್ಯಕಾರಿ ಅಂತ ಘಟನೆ ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಅಂತ ದೌರ್ಜನ್ಯ ಮಾಡುವವರಿಗೆ ರಕ್ಷಣೆ ಕೊಡ್ತಾ ಇದೆ ಅನ್ನೋದನ್ನು ಉಲ್ಲೇಖ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ನಾನು ಸರ್ಕಾರದ ಯಾವ ರೀತಿ ಮಟ್ಟಕ್ಕೆ ಹಿಡಿದು ಬಿಟ್ಟಿದೆ ಅಂತ ಹೇಳಿದರೆ, ಶಿಕ್ಷಕರೊಬ್ಬರಿಗೆ ಪ್ರಶಸ್ತಿ ಕೊಟ್ಟಿರುವಂಥ ಪ್ರಕರಣದಲ್ಲಿ ಅನ್ಯಾಯ ಆಗಿದೆ, ನೀವು ತಡೆ ಹಿಡಿದ ತಪ್ಪು ಅಂತ ಹೇಳಿದಕ್ಕೋಸ್ಕರ ಉಡುಪಿಯ ಶಾಸಕರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗುತ್ತೆ. ಮಣಿಪಾಲದ KMCಯಲ್ಲಿ ಒಬ್ಬ ಹೆಣ್ಮಗಳು ಹೇಳ್ತಾಳೆ, ನನ್ನ ಮೇಲೆ ಮತೀಯ ಕಾರಣಗಳಿಗೋಸ್ಕರ ನನ್ನ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇದನ್ನ NIA ತನಿಖೆ ಮಾಡಬೇಕು ಅಂತ ಹೇಳುವಂಥ ಮಟ್ಟಕ್ಕೆ ಇವತ್ತು ಸಮಾಜದಲ್ಲಿ ವಾತಾವರಣ ನಿರ್ಮಾಣ ಆಗ್ತಾ ಇದ್ರೆ, ಸರ್ಕಾರ ಮೌನವಾಗಿದ್ರೆ ಯಾವ ರೀತಿ ಸಮಾಜದ ಬದುಕಾಗಬೇಕು ಅನ್ನುವಂಥ ಪ್ರಶ್ನೆ ಇದ್ರೆ, ಸಹಜವಾಗಿ ಪ್ರತಿಪಕ್ಷವಾದಂಥ ನಾವು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ ಅನ್ನುವಂಥ ಆಪಾದನೆಯನ್ನು ಮಾಡಬೇಕು. ಸರ್ಕಾರ ಆರೋಪಿಗಳಿಗೆ ರಕ್ಷಣೆ ಕೊಡುವಂಥ ಪರಿಸ್ಥಿತಿಗಳಿದೆ. ನಾನು ಹೇಳಿದ್ನಲ್ಲ, ಕಲ್ಲು ಹೊಡೆದವರಿಗೆ ಆಕಸ್ಮಿಕ ಬಂತು, ಗಾಳಿಯಲ್ಲಿ ಕಲ್ಲು ಬಂತು ಅಂತೇಳಿ ಗ್ರಾಮಾಂತರ ಹೇಳಿಬಿಟ್ರೆ ಇನ್ನು ಸಮಾಜವನ್ನು ರಕ್ಷಣೆ ಮಾಡೋರು ಯಾರು? ಈ ಹಿನ್ನೆಲೆಯಲ್ಲಿ ಪ್ರತಿಪಕ್ಷವಾಗಿ ನಾವು ಇದನ್ನ ವಿರೋಧಿಸದೆ ಬೇರೆ ದಾರಿ ಇಲ್ಲ. ಆ ಕಾರಣಕ್ಕೆ ರಾಜ್ಯದಾದ್ಯಂತ ಹೋರಾಟ ಮಾಡುವುದನ್ನು ಕೈಗೆತ್ತಿಕೊಳ್ಬೇಕಾ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಗೃಹ ಮಂತ್ರಿ ಪರಮೇಶ್ವರ್ ಅವರ ಬಗ್ಗೆ ಸ್ವಾಭಾವಿಕವಾಗಿ ನಾವೆಲ್ಲ ಹಿಂದೆ ಗೌರವವನ್ನು ಹೊಂದಿದ್ದೆವು. ಯಾಕಂದ್ರೆ ಯಾವುದೇ ಗಲಾಟೆ ನಡೆದ್ರೆ, ಗಲಭೆ ನಡೆದ್ರೆ, ದೊಂಬಿ ನಡೆದ್ರೆ ಒಂದು ರೀತಿಯಲ್ಲಿ ನಿರ್ದಾಕ್ಷಿಣ್ಯವಾದ ಕ್ರಮಗಳನ್ನು ಅವ್ರು ಮಾಡಬಹುದು ಅನ್ನುವಂಥ ನಂಬಿಕೆ ನಮಗಿತ್ತು. ಆದರೆ ಮಂಡ್ಯ ಜಿಲ್ಲೆಯ ನಾಗಮಂಗಲದ ಗಣೇಶೋತ್ಸವದ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಿರುವಂತಹದ್ದು ಮತ್ತು ಆ ಗಣೇಶ ಭಕ್ತ ಹಿಂದೂಗಳ ವಾಹನಗಳಿಗೆ ಬೆಂಕಿಟ್ಟಿರುವಂಥದ್ದು, ಅವರ ಅಂಗಡಿ ಮುಂಗಟ್ಟುಗಳನ್ನು ಪುಡಿ ಮಾಡಿರುವಂಥದ್ದು, ಇಂಥ ಘಟನೆಗಳಲ್ಲಿ ಯಾರು ಗಣೇಶನ ಮೆರವಣಿಗೆಯನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಹೋಗ್ತಾ ಇದ್ದು ಅಂಥ ಭಕ್ತಾದಿಗಳನ್ನೇ ಮುಖ್ಯ ಆರೋಪಿಗಳನ್ನಾಗಿ ಮಾಡಿ ಕಲ್ಲು ಹೊಡೆದವ್ರನ್ನ ಗಾಳಿಯಲ್ಲಿ ಕಲ್ಲು ಬಂತು, ಆಕಸ್ಮಿಕ ಕಲ್ಲು ಬಂತು ಅಂತೇಳಿ ಗ್ರಾಮಾಂತರಿ ಒಬ್ಬ ಹೇಳಿಬಿಟ್ರೆ ಇನ್ನು ಈ ರಾಜ್ಯದನ್ನ ರಕ್ಷಣೆ ಮಾಡಲಿಕ್ಕೆ ಯಾರಿದ್ದಾರೆ ಅನ್ನುವಂಥ ಸ್ವಾಭಾವಿಕವಾದಂಥ ಪ್ರಶ್ನೆ ಹೇಳುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಸರ್ಕಾರಕ್ಕೆ, ಗೃಹಮಂತ್ರಿ ಆಗ್ರಹ ಪಡಿಸ್ತೇನೆ, ಇಡೀ ಕರ್ನಾಟಕ ಸರ್ಕಾರ ಗಣೇಶೋತ್ಸವವನ್ನು ನಿಯಂತ್ರಣ ಮಾಡಲಿಕ್ಕೆ, ಹಿಂದೂಗಳ ಹಬ್ಬವನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದು ರೀತಿಯಲ್ಲಿ ಅಗೋಚರವಾದಂಥ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ ಅಂತ ಅನ್ಸುತ್ತೆ.
ಎಲ್ಲ ಕಡೆಯಲ್ಲೂ ಕೂಡ ಗಣೇಶೋತ್ಸವನ್ನ ಯಾವುದೇ ಮೆರವಣಿಗೆ ಮಾಡಬಾರದು ಅಂತ ನಿರ್ಬಂಧಗಳು. ನನ್ನೂರಿನಲ್ಲಿ ಇನ್ನು ಅರ್ಧ ಕಿಲೋಮೀಟರ್ ಬಿಟ್ಟರು ಸಮುದ್ರದಲ್ಲಿ ವಿಸರ್ಜನೆ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಧ್ವನಿವರ್ಧಕವನ್ನು ಬಂದ್ ಮಾಡಿ ಮೆರವಣಿಗೆಗಾರರನ್ನು ವಾಪಸ್ ಆಗಿ ಮಾಡಬೇಕು ಅನ್ನುವಂಥ ನಿಯಂತ್ರಣ, ಜಿಲ್ಲಾ ಮಟ್ಟದಲ್ಲಿ ನಡೆದಿರುವಂಥ ಕಾರ್ಯತಂತ್ರ, ಇಡೀ ರಾಜ್ಯದಲ್ಲಿ ಹಿಂದೂ ಹಬ್ಬಗಳನ್ನು ಅದರಲ್ಲೂ ಗಣೇಶೋತ್ಸವವನ್ನು ನಿಯಂತ್ರಣ ಮಾಡಲಿಕ್ಕೆ ಸರ್ಕಾರ ಒಂದು ರೀತಿಯಲ್ಲಿ ಪೊಲೀಸರಿಗೆ ಒತ್ತಡ ತಂದಿದೆ ಅನ್ನುವಂಥ ಭಾವನೆಗಳಿರುವುದು ಇದರಲ್ಲಿ ವ್ಯಕ್ತ ಆಗುತ್ತೆ. ಸರ್ಕಾರದ ನಿಲುವು ಖಂಡನಾರ್ಹ. ಇಡೀ ಹಿಂದೂ ಸಮಾಜ, ಅದರಲ್ಲೂ ಕೂಡ ಗಣೇಶೋತ್ಸವ ಮಾಡುವಂಥ ಗಣೇಶೋತ್ಸವದ ಎಲ್ಲ ಭಕ್ತಾದಿಗಳಿಗೆ ಇದು ತುಂಬ ನೋವಾಗಿದೆ. ನಾನು ಇನ್ನು ಮುಂದಾದರೂ ಸರ್ಕಾರ ಕೇಳೋನು ಪರಮೇಶ್ವರ್ ಅವರಿಗೆ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ನೀವು ತೆಗೆದುಕೊಳ್ಳಬೇಕೇ ಹೊರತು ಗಣೇಶನ ಮೆರವಣಿಗೆ ಮಾಡುವವರ ಮೇಲೆ A1 ಆರೋಪಿಗಳಂತೇಳಿ ಹಾಕಿ ಕಲ್ಲು ಹೊಡೆದವ್ರನ್ನ ಅಮಾಯಕರು, ಅಸಹಾಯಕರು ಮತ್ತು ಆಕಸ್ಮಿಕವಾಗಿ ಕಲ್ಲು ತೂರಿ ಬಂತು ಅಂತೇಳಿ ಆ ಮಾಳಿಗೆ ಮೇಲೆ ಹೋಗುವ ಸಂದರ್ಭದಲ್ಲಿ ಮಾಳಿಗೆ ಮೇಲೆ ಈ ಕತ್ತಿಯನ್ನು ಗುರಾಣಿಗಳನ್ನ ಹಿಡ್ಕೊಂಡಿರುವಂತಹ ಜನರನ್ನ ರಕ್ಷಣೆ ಮಾಡುವಂತ ಮಟ್ಟಕ್ಕೆ ಗೃಹಮಂತ್ರಿ ಒಬ್ಬರು ಇಳಿದು ಬಿಟ್ರೆ ನಿಜಕ್ಕೂ ಇದು ಖಂಡನಾರ್ಹ ಅನ್ನುವಂಥ ಮಾತುಗಳನ್ನು ನಾವು ಹೇಳಬೇಕಾಗಿದೆ. ಸರ್ಕಾರದ ವಿರುದ್ಧ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡುವಂತ ಅನಿವಾರ್ಯತೆ ಬಂದು ಇವತ್ತು ನಮ್ಗೆ ಒದಗಿ ಬಂದಿದೆ ಅನ್ನುವಂಥ ಮಾತನ್ನ ಉಲ್ಲೇಖ ಮಾಡಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.